Hi guys, welcome back to Prasanna Dhanush YouTube channel.
Guys, ಒಟ್ನಲ್ಲಿ ನಿನ್ನೆ ಮ್ಯಾಚ್ನ ನಮ್ಮ ಹುಡುಗಿರು ಗೆದ್ದಾಯ್ತು.
Yes,
and unbelievable chase ಅಂತಲೇ ಹೇಳ್ತೀನಿ ಗೈಸ್. ಸೊ ಎಲ್ಸಾ ಪೇರಿ ಅವ್ರು ಔಟ್ ಆದಾಗ ಅನ್ಕೊಂಡೆ ಇನ್ನೂರು ಪ್ಲಸ್ಸು ದೇವರಾಣೆಗೂ ಇವ್ರ ಕೈಲಿ ಆಗಲ್ಲ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ನಾನು ನಿನ್ನೆ ಪ್ರೆಡಿಕ್ಟ್ ಮಾಡಿದ್ದು ಗುಜರಾತ್ ಅವ್ರು ಗೆಲ್ತಾರೆ ಅಂತ. ಮೊದಲನೇ ಇನ್ನಿಂಗ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. So two hundred plus runs ಕನ್ ಮಾಡ ಸ್ಕೋರ್ ಮಾಡ್ತಾರೆ. And
highest guys, ಇದೇ ಹೈಯೆಸ್ಟ್ ರನ್ ಚೇಸು ನಮ್ಮ ಅದು ಆರ್ ಸಿ ಬಿ ಇಲ್ಲದೇ ಇನ್ನು ಯಾವುದು ತಂಡನೂ ಮಾಡೋಕ್ಕಾಗಲ್ಲ ಅಂತ ನಮಗೆ ಗೊತ್ತು.
highest yes
ಆ್ಯಂಡ್ ನೀವು ನಿಮಗೂ ಗೊತ್ತಿದೆಯಲ್ಲ, ಕಮೆಂಟ್ ಮಾಡಿ ತಿಳಿಸಿ.
two hundred plus yes so two hundred ಪ್ಲಸ್ನ like successfully chase ಮಾಡಿದಂಥ ತಂಡ, ಏಕೈಕ ತಂಡ ನಮ್ಮ ಆರ್ ಸಿ ಬಿ ಅವರು. ಅದು ನಮ್ಮ ಹುಡುಗರು ಮಾಡೋಕ್ಕಾಗ್ತಾ ಇಲ್ಲ, ಬಟ್ ನಮ್ಮ ಹುಡುಗಿರು ಮಾಡಿದ್ದಾರೆ.
ಹೌದು,
ನಮ್ಮ ಹುಡುಗರು ಬರೀ ಟೂ ಟೈಮ್ಸ್ ಅಷ್ಟೇ ಚೇಸ್, ಲೈಕ್ ಟೂ ಹಂಡ್ರೆಡ್ ಪ್ಲಸ್ನ ಚೇಸ್ ಮಾಡಿ ಸಕ್ಸಸ್ಫುಲ್ ಆಗಿದ್ದು.
ಇಲ್ಲ ನಮ್ಮದು ಒಂದು ಲಾಸ್ಟ್ ಇಯರ್ ತನಕ ನಮ್ಮದು ಹೈಯೆಸ್ಟ್ ಸ್ಕೋರ್ ಇತ್ತು. ಯಾವಾಗ ಸನ್ರೈಸರ್ಸ್ ಅವರು ಹೊಡೆದಾಕ್ಬಿಟ್ರಲ್ಲ, ಸೊ ಅವಾಗಿಂದ ಅವ್ರದ್ದಾಗಿದೆ ಅಂತ ಹೇಳ್ಬೋದು.
ಎಸ್, ಸೊ ಗೈಸ್, ಒಟ್ಟಿನಲ್ಲಿ ಏನು ಅನ್ನಿಸ್ತು ಗುರು, ನಿನ್ನೆ ರಿಚಾ ಘೋಷ್ ಅಂತೂ ಕೊಟ್ಟರು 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 ಪಾಪ ಅವ್ರಿಗೆ ಕ್ಯಾಚ್ ಬಿಟ್ಟರು ಒಂದೇ ಸತಿಗೆ. ಆ್ಯಕ್ಚುಲಿ ಅನ್ಕೊಂಡೆ ನಾನು ಕ್ಯಾಚ್ ಬಿಟ್ಟಾಗ ನಾನು ಏ ಬಿಡು ಏನು ವಿನ್ ಆಗಲ್ಲ, ಬಟ್ ಹೊಡಿಬೋದೇನೋ ಒನ್ ನೈಂಟಿ ಒನ್ ಏಯ್ಟಿ ಫೈವ್ವರೆಗೂ ಹೋಗುತ್ತೇನೋ ಅಂತ ಅನ್ಕೊಂಡಿದ್ದೆ. ಬಟ್ ಎಲ್ಲಿ ಗುರು ರಿಚಾ ಘೋಷ್ ಮತ್ತು ಇನ್ನೊಂದು ಚೋಟಾ ಬಾಂಬು ಕನಿಕಾ ಅಹುಜಾ ಅವರು, ಈ ಅವರಿಬ್ಬರು ಸೇರ್ಕೊಂಡು ಹೊಡೆದ್ರು ಹೊಡೆದ್ರು ಗುಜರಾತ್ ಅವರು ಕ್ಲೂಲೆಸ್ ಆಗ್ಬಿಟ್ರು. ಆ್ಯಕ್ಚುಲಿ ಆಶ್ಲಿ ಗಾರ್ಡ್ನರ್ ಅವರೇ ತಲೆ ಕೆಡ್ಸ್ಕೊಂಡ್ಬಿಟ್ರು. ಸ್ಟಾರ್ಟಿಂಗ್ ಬಂದ ತಕ್ಷಣನೇ ಮೊದಲನೇ ಓವರಲ್ಲೇ ಲೈಕ್ ಎರಡು ವಿಕೆಟ್ನ ತೊಗೊಳ್ಬಿಟ್ರು. ಲೈಕ್ ಡೆನಿಯಲ್ ವಿಟರ್ ಇದು ಮತ್ತು ರಶ್ ಇವಳದು ಸ್ಮೃತಿ ಮಂದಾನದು ಇಬ್ಬರು ತೊಗೊಂಡ್ರು. ನಾನು ಅನ್ಕೊಂಡೆ ಹೋಯ್ತು ಗುರು ಮ್ಯಾಚು ಅಂತ. ಬಟ್ ಅದಾದ್ಮೇಲೆ ಎಲ್ಸಾ ಪೇರಿ ಅವರು ಸ್ವಲ್ಪ ಸ್ಟೆಬಿಲಿಟಿ ತೊಗೊಂಡು ಬರ್ತಾರೆ ಅವರು ಮತ್ತು ಮಿಸ್ಟಿ ಅವರು. ಬಟ್ ನನಗೆ ಎಲ್ಸಾ ಪೇರಿ ಅವರು ಕ್ಯಾಚ್ ಬಿಟ್ಟಾಗ ಅನ್ಕೊಂಡೆ ಓ ಬಿಡು ಇವತ್ತು ಇವರೇ ಗೆಲ್ಲಿಸ್ತಾರೆ ಅಂತ ಅನ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಫಿಫ್ಟಿ ಸಮಥಿಂಗ್ ಮಾಡ್ಬಿಟ್ಟು ಔಟ್ ಆಗ್ಬಿಡ್ತಾರೆ ಅವರು.
ಎಸ್,
ಓ ಅಲ್ಲಿಗೆ ಮ್ಯಾಚ್ ಹೋಯ್ತು ಅಂತ ಹೆಚ್ಚು ಕಮ್ಮಿ ನಾನು ಕೂಡ ಟಿ ವಿ ಆಫ್ ಮಾಡಿದವನು, ಬಿಡು ಹೋಯ್ತಲ್ಲ ಗುರು ಅಂತ. ಆ್ಯಂಡ್ ನಮ್ಮ ಬಾಯ್ಸ್ ಅಂತೂ ಪಕ್ಕ ಅನ್ಕೊಂಡಿರ್ತಾರೆ, ಎಲ್ಸಿ ಪೇರಿ ಔಟ್ ಆಗಿದ ತಕ್ಷಣ ಆಫ್ ಮಾಡ್ಕೊಂಡು ಸೈಡ್ ಸೈಡ್ಗೆ ಬಂದಿರ್ತಾರೆ. ಬಟ್ ಅಲ್ಲಿ ಟ್ವಿಸ್ಟ್ ಇತ್ತು ಗುರು.
ಘೋಷ್ ಅವರು ಏನು ಗುರು ಹೊಡಿತಾರೆ ಹೊಡಿತಾರೆ, ಹಾಫ್ ಸೆಂಚುರಿ ಮಾಡಿ ನಾಯಿ ಹೊಡೆದಂಗೆ ಹೊಡಿತಾರೆ ಅಂತ ಹೇಳ್ಬೋದು. ಏನು ಸಿಕ್ಸ್ಗಳು, ಏನು ಫೋರ್, ಅಪ್ಪ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು.
ಸೊ ಗೈಸ್, ಅವ್ರ ಕ್ಯಾಚ್ ಒಂದು ಬಿಟ್ಟರೆ ಆ್ಯಕ್ಚುಲಿ ಕ್ಯಾಚ್ ಬಿಟ್ಟಿದ್ದೆ ನಮ್ಗೆ ಅಲ್ಲಿ ಅಡ್ವಾಂಟೇಜ್ ಆಯಿತು.
ಹೌದು,
ಅವ್ರೇನು ಅವ್ರದ್ದೇನಾದರೂ ಕ್ಯಾಚ್ ಬಿಟ್ಟಿಲ್ಲ ಅಂತಂದಿದ್ದರೆ, ಕ್ಯಾಚ್ ಹಿಡ್ಕೊಂಡು ಬಿಟ್ಟಿದ್ದರೆ ಮ್ಯಾಚ್ ಪಕ್ಕ ನಮ್ಮ ಕಡೆ ಆಗ್ತಿರ್ಲಿಲ್ಲ.
ಪಕ್ಕ ಗುಜರಾತ್ ಜೈಂಟ್ಸ್ ಅವರು ಮತ್ತು ಫೀಲ್ಡಿಂಗಲ್ಲಿ ಲೈಕ್ ನಿನ್ನೆ ಮ್ಯಾಚಲ್ಲಿ ತುಂಬ ಒಂದು ಲೋಪದೋಷ ಎದ್ದು ಕಾಣಿಸುತ್ತೆ ಅಂತ ಹೇಳ್ಬೋದು.
ಅಂದರೆ ಇನ್ಎಕ್ಸ್ಪೀರಿಯನ್ಸ್ ಇತ್ತು ಗೈಸ್ ಬೌಲಿಂಗ್ ಲೈನಪ್ಪಲ್ಲಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಮಗೆ ಮೂರು ಜನ ಇತ್ಕೊಂಡೇ ನೋಡಿ ಟೀಮ್ ಕಿಮ್ ಗಾರ್ತ್ ಅವ್ರು ಇದ್ದರು, ಆಮೇಲೆ ಜೊತೆಗೆ ಲೈಕ್ ರೇಣುಕಾ ಸಿಂಗ್ ಅವ್ರು ಇದ್ದರು, ಅವರು ಇದ್ದರು, ಆಮೇಲೆ ಜಾರ್ಜಿಯಾ ವೇರಮ್ ಅವರು ಕೂಡ ಇದ್ದರು. ಸೊ ಈ ಮೂರು ಜನ ಇದ್ರೂ ಕೂಡ ನಮಗೆ ಟೂ ಹಂಡ್ರೆಡ್ ಪ್ಲಸ್ನ ನಾವು ಅವರು ಕೊಟ್ವಿ ನಾವು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ. ಬಟ್ ಅಲ್ಲಿ ಆ್ಯಕ್ಚುಲಿ ಔಟ್ ಸ್ಮಾರ್ಟ್ ಮಾಡಿದ್ದು ಆಶ್ಲಿ ಗಾರ್ಡನ್ ಅವ್ರು ಗುರು. ಏನು ಗುರು ಆಸ್ಟ್ರೇಲಿಯನ್ ಬ್ಯಾಟ್ಸ್ ಬ್ಯಾಟರ್ಗಳು ಈ ರೇಂಜಿಗೆ ಹೊಡಿತಾರೆ.
ಎಸ್,
ಆ್ಯಕ್ಚುಲಿ ನಾನು ಎಲ್ಸಾ ಪೇರಿ ಅವರಾಗಿರಲಿ ಇಲ್ಲ ಆಶ್ಲಿ ಗಾರ್ಡನ್ ಅವರಾಗಿದ್ದರೆ ಬ್ಯಾಟಿಂಗ್ ಬ್ಯಾಟ್ ಹೊಡಿತಾ ಇದ್ದಾರೆ ಒಂಥರ ಸ್ವಿಂಗ್ ಮಾಡ್ತಿದ್ರು ಗೊತ್ತಾ, ಆ ಸೌಂಡಿಗೆ ಏನೋ ಒಂಥರ ಫುಲ್ಲು ಒಂಥರ ಖುಷಿ ಆಗುತ್ತೆ ಗುರು. ಆ್ಯಕ್ಚುಲಿ ಒಬ್ಬ ಕ್ರಿಕೆಟ್ ಅಭಿಮಾನಿಯಾಗಿ ಅವ್ರು ಆ ಥರ ಸ್ವಿಂಗ್ ಮಾಡ್ತಾರೆ ಗೊತ್ತಾ, ಅದು ನಮ್ಮ ಇಂಡಿಯನ್ಸು ಕಲಿಬೇಕು ಅಂತ ತುಂಬ ಆಸೆ ಇದೆ. ಬಟ್ ರಿಚಾ ಘೋಷ್ ಅವ್ರು ಸಖತ್ತಾಗಿ ಆಡಿದ್ರು, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಅವ್ರು ಮಾಡೋ ಅವ್ರು ಹೊಡಿಯೋಂಥ ಸ್ವಿಂಗ್ ಇದೆ ಗೊತ್ತಾ, ಬಟ್ ಇವ್ರದ್ದು ಸ್ವಲ್ಪ ಕಲ್ತ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ ಗುರು. ನಮ್ಮ ಇಂಡಿಯನ್ಸ್ ಇನ್ನೂ ಎಲ್ಲೋ ಲೆವೆಲ್ ಬೇರೆ ಲೆವೆಲ್ಗೆ ಹೋಗ್ತಾರೆ ಅಂತಲೇ ಅನ್ಸುತ್ತೆ. ಬಟ್
ಒಂದು ಖುಷಿ ಏನಂತಂದರೆ ನಿನ್ನೆ ಇನಾಗ್ರಲ್ ಮ್ಯಾಚಲ್ಲಿ ಗೆದ್ದಿರೋದು ಒಂದು ಖುಷಿ ಆದರೆ, ಆ್ಯಂಡ್ ನಮ್ಮ ಹುಡುಗಿರು ಫಸ್ಟ್ ಮ್ಯಾಚ್ ಗೆದ್ದಿರೋದು ದೇವರು ಕೊಟ್ಟಿಲ್ಲ, ನಾನು ದೇವರು ಕೊಡ್ತಾರೆ ಅಂತ ಕಾಯ್ತಾ ಕೂತಿದ್ದೆ. ಯಾಕಂದರೆ ಇನ್ನೂರ ಎರಡು ಇನ್ನೂರೊಂದು ಇನ್ನೂರ ಎರಡು ಸ್ಕೋರ್ ಇದ್ದಾಗ ಸೊ ಮೇ ಬಿ ನನ್ನ ಪ್ರಕಾರ ಹೊಡೆಯೋಕ್ಕಾಗಲ್ಲ, ತುಂಬ ತುಂಬ ಸ್ಕೋರ್ ಇದೆ ಇದು, ಹೆಂಗೆ ಹೊಡಿತಾರೆ ಏನು ಕತೆ ಅಂತ ಕಾಯ್ತಾ ಕೂತಿದ್ದೆ. ಅದರಲ್ಲೂ ಸ್ಮೃತಿ ಮಂದಾನ ಔಟ್ ಆದಾಗಂತೂ ನಾನು ಲಿಟ್ರಲಿ ಹೆಂಗೆ ಅಂದರೆ ಟಿ ಆಫ್ ಮಾಡಿ ಮನಿಕೊಳ್ಳೋಣ ಅಂತ ವೆಯ್ಟ್ ಮಾಡ್ತೀವಿ. ಎಲ್ಲೋ ಒಂದು ಕಡೆ ಹೋಪ್ಸ್ ಇತ್ತು, ಇನ್ನು ನಮ್ಮ ಎಲ್ಸಾ ಪೇರಿಯವರು ಇದ್ದಾರೆ, ಸೊ ಆಡ್ಬೋದು ಅಂತ ಕಾಯ್ತಾ ಕೂತಿದ್ದೆ.
ಸೊ ಗೈಸ್, ಒಟ್ಟಿನಲ್ಲಿ ನಿನ್ನೆ ಆ್ಯಕ್ಚುಲಿ ಒಂಥರ ಸ್ಟಾರ್ಟಿಂಗು ಅವರ ಈ ಗುಜರಾತ್ ಅವ್ರ ಇನ್ನಿಂಗ್ಸ್ ನೋಡ್ತಾ ಇದ್ರೆ ನಿಮಗೆ ಸ್ವಲ್ಪ ಏನು ಅಂತಕ್ಕಂಥ ಸ್ಕೋರ್ ಇತ್ತು. ಎರಡು ವಿಕೆಟ್ ಕಳ್ಕೊಂಡ್ರು, ಮೂವತ್ತೊಂಬತ್ತು ರನ್ ಹೊಡೆದಿದ್ರು ಪವರ್ ಪ್ಲೇ ಅಲ್ಲಿ. ಸೊ ಪವರ್ ಪ್ಲೇ ಮುಗ್ದಿದ ತಕ್ಷಣನೇ ಸ್ವಲ್ಪ ಸ್ಟೆಬಿಲಿಟಿ ತೊಗೊಳಕ್ಕೆ ಒಂಬತ್ತು ಓವರ್ವರೆಗೂ ಅವ್ರದ್ದು ಸ್ಕೋರೇ ಇಲ್ಲ, ಬರೀ ಫಿಫ್ಟಿ ಸಮಥಿಂಗ್ ಇತ್ತಷ್ಟೇ. ಬಟ್ ಅದಾದ್ಮೇಲೆ ಮೊದಲನೇ ಒಂದೇ ಓವರಲ್ಲೇ ಹನ್ನೆರಡು ರನ್ ಹದಿನಾಲ್ಕು ರನ್ ಬಾರಿಸ್ತಾರೆ, ಅರವತ್ತೊಂಬತ್ತಾಗುತ್ತೆ. ನೆಕ್ಸ್ಟ್ ನೋಡಿದ್ರೆ ಏನು ಗುರು, ಆಶ್ಲಿ ಗಾರ್ಡ್ನರ್ ಅವರು ಮತ್ತು ಬೆತ್ಮುನಿ ಅವರು ಇಬ್ಬರು ಪಟ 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 ಅಂತ ಹೊಡಿತಾರೆ, ಸಿಕ್ಸ್ ಫೋರ್ ಸಿಕ್ಸ್ ಫೋರು. ಹಿಂದೆ ನೆಕ್ಸ್ಟು ಕ್ರೂಷಿಯಲ್ ಆಗಿ ಆ್ಯಕ್ಚುಲಿ ಬ್ರೇಕ್ ಬ್ರೇಕ್ ಥ್ರೂ ಬಂದರು, ಬೆತ್ಮುನಿ ಔಟ್ ಆದರು. ಬೆತ್ಮುನಿ ಔಟ್ ಆಗಿದ ತಕ್ಷಣ ನೆಕ್ಸ್ಟ್ ಡೊಟಿನ್ ಬಂದರು ಗುರು, ಆಶ್ಲಿ ಗಾರ್ಡ್ನರ್ ಇವರು ಕೊಟ್ಟರು ಕೊಟ್ಟರು ಕೊಟ್ಟರು. ನಾನು ಅನ್ಕೊಂಡೆ ಹೋಯ್ತು ಮ್ಯಾಚ್, ಅಲ್ಲೇ ಮ್ಯಾಚ್ ಹೋಗಿದ್ದು. ಯಾಕಂದ್ರೆ ಬರೋ ಬಾಲ್ ಒಂದು ಬಾಲು ಸಿಂಗಲ್ ಆಡೋಕೆ ನೋಡ್ತಲ್ಲ ಅವರು, ಬರೋ ಬಾಲ್ ಎಲ್ಲ ಸಿಕ್ಸ್ ಹೊಡಿತವ್ರೆ, ಫೋರ್ ಹೊಡಿತವ್ರೆ, ಇಬ್ರು ಸೇರೆ ಇಬ್ರು ಅವ್ರು ಆ ಕಡೆ ಸ್ಟ್ರೈಕ್ ಕೊಟ್ಟರೆ ಇವ್ರು ಇವ್ರು ಸಿಕ್ಸ್ ಹೊಡಿತವ್ರೆ, ಈ ಕಡೆ ಸ್ಟ್ರೈಕ್ ಕೊಟ್ಟರೆ ಅವ್ರು ಆ ಕಡೆ ಫೋರ್ ಹೊಡಿತವ್ರೆ. ಸೊ
ಆ್ಯಕ್ಚುಲಿ ಇಲ್ಲಿ ನಿನ್ನೆ ಬಾಲ್ ತಿಂದಾಕಿದ್ದು ಮೋನಿ ಅವರೇನೆ. ಸ್ಟಾರ್ಟಿಂಗ್ ಒಂದು ನಮ್ಮದು ಒಂದು ಐದು ಓವರ್ ಮತ್ತು ಪವರ್ ಪ್ಲೇಲಿ ನಮ್ಮ ಕೈಲಿತ್ತು ಮ್ಯಾಚು. ಸೊ ಆವಾಗ ಮೋನಿ ಅವರು ಸ್ವಲ್ಪ ನಿಧಾನಕ್ಕೆ ಆಡ್ತಾಯಿದ್ರು.
ಹೌದು.
ಆಮೇಲೆ ಆಮೇಲೆ ಪವರ್ ಪ್ಲೇ ಮುಗಿದ್ಮೇಲೆ ಏನು ಗುರು, ಹೊಡೆದ್ರು ಹೊಡೆದು ಹೊಡೆದು ನಿನ್ನ ಇದ್ದಿದ್ದ ಸಿಕ್ಸ್ ಫೋರ್ಗಳು ಕೆಚ್ತಾ ಬಿದ್ದವ್ರೆ.
ಸೊ ಆ್ಯಕ್ಚುಲಿ ನಾನು ನೈನ್ ಓವರ್ಸ್ ನೋಡಿದಾಗ predicted score maybe one fifty one sixty ಒಳಗಡೆ ಲೈಕ್ ಆಲ್ ಔಟ್ ಆಗಿಬಿಡ್ತಾರೆ, ಇಲ್ಲಾಂದ್ರೆ ಒನ್ ಸಿಕ್ಸ್ಟಿ ಲಾಸ್ಟ್ ನಮ್ಮ ಸ್ವಲ್ಪ ಬೌಲಿಂಗ್ ಚೆನ್ನಾಗಿ ಆಗ್ತಾ ಇದ್ದಾರೆ ಅಂತಲೇ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಬರೋ ಬೌಲರ್ಗಳೆಲ್ಲ ಇನ್ನೇ ಒಂದಿಬ್ಬರು ಇನ್ನೇ ಡೆಬ್ಯೂಟೆಂಟ್ ಬಂದಿದ್ರು, ಅಂಡರ್ ನೈನ್ಟೀನಿಂದನೂ ಹೊಸ್ದಾಗಿರೋರು ಕರ್ಕೊಂಬಂದಿರೋ. ಸೊ ಯಾರು ಕೂಡ ಇನ್ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರೇನಾಯಿತು, ಹೊಡೆದ್ರು ಹೊಡೆದ್ರು ಲಾಸ್ಟಲ್ಲಿ ಟೂ ಹಂಡ್ರೆಡ್ ಒಟ್ಟನ್ನ ಕನ್ಫರ್ಮ್ ಮಾಡೇ ಬಿಟ್ರು. ಅಂದ್ಕೊಂಡೆ ಓಕೆ ಮೇ ಬಿ ಚೇಸ್ ಆಗಲ್ಲ ಮೊದಲನೇ ಮ್ಯಾಚಲ್ಲೂ ಗುಜರಾತ್ ಅವ್ರದ್ದು, ಅವ್ರ ಸ್ಟೇಡಿಯಂ ಅವ್ರ ಸಪೋರ್ಟ್ ಇರುತ್ತೆ, ಅವ್ರ ಪಿಚ್ ಚೆನ್ನಾಗಿ ಗೊತ್ತಿದೆ ಅಂತ. ಬಟ್ ಅಲ್ಲಿ ಕೋಚ್ನ ಕೇಳಿದಾಗ ಒನ್ ನೈಂಟಿ ಪಾರ್ ಸ್ಕೋರ್ ಆಗಿದೆ, ಪಾರ್ ಸ್ಕೋರ್ ಆಲ್ರೆಡಿ ನಾವು ಮಾಡಿದ್ದೀವಿ, ನಾವು ಡಿಫೆಂಡ್ ಮಾಡ್ಕೊತೀವಿ ಅಂತಂದ್ರು. ನಾನು ಒನ್ ನೈಂಟಿನ ನನಗೆ ಒಳ್ಳೆ ಡೌಟ್ ಹೊಡಿತು, okay batting friendly pitch, so ಚೆನ್ನಾಗಿದೆ ನೋಡೋಣ, ಸ್ವಲ್ಪ ವಿಕೆಟ್ಸ್ ಉಳಿಸ್ಕೊಂಡ್ರೆ ಪಕ್ಕ ಗೆಲ್ತೀವಿ ಅಂತ ಗಿತ್ತು. ಸೊ ಮೊದಲನೇ ಓವರಲ್ಲೇ ಸ್ಮೃತಿ ಮಂಧಾನ ಅವರು ಹತ್ತು ರನ್ ಹೊಡಿತಾರೆ, ಎರಡು ಫೋರ್ ಹೊಡಿತಾರೆ, ಎರಡು ಸಿಂಗಲ್ ತೊಗೊಂಡು ಹಂಗು ಹಿಂಗು ಹತ್ತು ರನ್ ತೊಗೊತಾರೆ. ಬಟ್ ಎರಡನೇ ಓವರ್ ಲಾಸ್ಟಿಗೆ ಅವ್ರು ಬಂದು ಅವ್ರನ್ನೂ ಎತ್ತಾಕೊಂತಾರೆ, ಜೊತೆಗೆ ಡ್ಯಾನಿಯಲ್ ವಿಟೋರಿ ಅವ್ರನ್ನೂ ಎತ್ತಾಕೊಂಡ್ಬಿಡ್ತಾರೆ.
ಎಸ್, ಇನ್ನೊಂದು ಕಡೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಬಂತು ಅಂತಂದರೆ ನಮ್ಮ ರೇಣುಕಾ ಸಿಂಗ್ ಅವರು ಎರಡು ವಿಕೆಟ್ಗಳು ತೊಗೊಂಡ್ರು. ಸೊ ನಾನಂತೂ ಆ್ಯಕ್ಚುಲಿ ಅವರು ಸ್ಟಾರ್ಟಿಂಗಲ್ಲಿ ಹೊಡೆಸ್ಕೊಂಡ್ರು, ಬಟ್ ಆಮೇಲೆ ವಿಕೆಟ್ಗಳು ಬಂದಾದಮೇಲೆ ಅವ್ರು ಕಂಟ್ರೋಲ್ ಮಾಡಿದ ರೀತಿ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
Yes, so guys actually overall performance ನೋಡ್ತು ಅಂದರೆ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಸಖತ್ತಾಗಿದೆ ಗುರು. ಬೌಲಿಂಗಲ್ಲಿ ಒಂದು ಸ್ವಲ್ಪ ಇನ್ಎಕ್ಸ್ಪೀರಿಯನ್ಸ್ ಕಾಡ್ತಾ ಇದೆ.
ಎಸ್,
ಸೊ ನನಗೆಲ್ಲೋ ಅನ್ಸಿದ್ದು ಏನಂತಂದರೆ ಒಂದಿಬ್ಬರನ್ನ ಸ್ವಲ್ಪ ಟ್ಯೂನ್ ಅಪ್ ಮಾಡಬೇಕಾಗುತ್ತೆ. ಶ್ರೇಯಾಂಕಾ ಪಾಟೀಲ್ ಅವ್ರಿಗೆ ಗೊತ್ತಿಲ್ಲ ನೆಕ್ಸ್ಟ್ ಮ್ಯಾಚಸ್ ಅವೈಲಬಿಲಿಟಿ ಇದೆಯೋ ಇಲ್ವೋ ಅಂತ, ಯಾಕಂದರೆ ನನಗೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಆಶಾ ಅವರು ಕಾಣಿಸ್ತಾ ಇಲ್ಲ, ಶ್ರೇಯಾಂಕ ಅವರು ಕಾಣಿಸ್ತಾ ಇಲ್ಲ. ಸೊ ನಿನ್ನೆ ಆ್ಯಕ್ಚುಲಿ ಒಬ್ಬರು ಆಡಿದ್ರು, ಮಿಶ್ರಾ ಅವರು ಅವ್ರ ಟೀಮಲ್ಲಿ ಅಂಡರ್ ನೈನ್ಟೀನಿಂದ ತೊಗೊಂಬಂದು ಅವ್ರನ್ನ ಆಡಿಸಿದ್ರು, ಅವರು ಕೂಡ ನಾಯಿ ಹೊಡೆದಂಗೆ ಓಡಿಸ್ಕೊಂಡ್ರು. ಸೊ ಒಟ್ಟಿನಲ್ಲಿ ಎರಡೂ ಕಡೆ ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಇದ್ದಿದ್ದರಿಂದ ಬ್ಯಾಟಿಂಗ್ ಅವ್ರು ಗೆಲ್ತು ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಖುಷಿ.
ಒಂದು ಖುಷಿ ಏನಂತಂದರೆ ಲೈಕ್ ಇನ್ನೂ ಇನ್ನೂ ಒಂದು ಓವರು ಇನ್ನೂ ಒಂದು ಏಳು ಬಾಲ ಎಂಟು ಬಾಲ್ ಇರೋಂಗೆ ಮ್ಯಾಚ್ ಮುಗಿಸಿದ್ರಲ್ಲ, ಅದೊಂದು ಖುಷಿ ನಮಗೆ.
ಎಸ್, ಸೊ ಆ್ಯಕ್ಚುಲಿ ನೆನ್ನೆ ಟೂ ಟೆನ್ ಪ್ಲಸ್ ಹೊಡೆದಿದ್ರು ಕೂಡ ಚೇಸ್ ಮಾಡಿರ್ತಿದ್ರು.
ಬೀಟ್ ಮಾಡ್ತಿದ್ರು.
ಬಟ್ ಆದರೂ ಒಂದು ಭಯ ಇರ್ತಿತ್ತು, ಯಾಕಂದರೆ ಟೂ ಟೆನ್ ಪ್ಲಸ್ ಆಗಿತ್ತು ಅಂತಂದರೆ ಒಂದು ಸೈಕಾಲಜಿಕಲ್ ಲೈಕ್ ಅವ್ರಿಗೆ ಇದಿರ್ತಿತ್ತು.
ಹೌದು,
ಯಾಕಂದರೆ ಟೂ ಟೆನ್ ಹೆಂಗಪ್ಪ ಸ್ಕೋರ್ ಮಾಡೋದು, ಇನ್ನೂ ವಿಕೆಟ್ಸ್ ಉಳಿಸ್ಕೊಬೇಕು, ಹೊಡಿಬೇಕು ಗ್ಯಾಪ್ ಗ್ಯಾಪಲ್ಲಿ ಅನ್ನೋದು ಒಂದು ಟೆನ್ಷನಲ್ಲಿ ಔಟ್ ಆಗಿಬಿಡ್ತಾರೆ ಪ್ಲೇಯರ್ಸ್ಗಳು. ಬಟ್ ನಿನ್ನೆ ಆ ಕೆಲಸನ ಲೈಕ್ ಒಂಥರ ಸ್ಮೃತಿ ಮಂಧಾನ ಅವರಾಗೆ ಸ್ವಲ್ಪ ಓವರ್ ತೊಗೊಂಡ್ರು. ಬಟ್ ಔಟ್ ಆಗಿದ್ದು ಅನ್ಫಾರ್ಚುನೇಟ್ಲಿ ಎಲ್ಲರೂ ಕೂಡ ಡಗೌಟಲ್ಲಿ ಶಾಕ್ ಆಗಿ ಕೂತ್ಕೊಂಡ್ಬಿಟ್ರು. ಬಟ್ ಅದಾದ್ಮೇಲೆ ಡೆನೆವಿಟಿ ಅವರು ಹೊಡಿಯೋಕೆ ಹೋದ್ರು. ಬಟ್ ಆ ಓವರಲ್ಲಿ ಬೇಕಾಗಿಲ್ವೇನೋ ಆಶ್ಲಿ ಗಾರ್ಡ್ನರ್ಗೆ, ಬೇರೆ ಓವರಲ್ಲಿ ಟ್ರೈ ಮಾಡಬೇಕಾಗಿತ್ತು, ಅವರು ಕೂಡ ಸ್ವಲ್ಪ ಎಡವಿದ್ರು. ಬಟ್ ಅದಾದ್ಮೇಲೆ ಮಿಸ್ ಮಾಡಲಿಲ್ಲ ಗೈಸ್, ಎಲ್ಸಾ ಪೆರಿ ಅವ್ರು ತೊಗೊಂಡ್ರು. ಅಲ್ಲಿ ಆ್ಯಕ್ಚುಲಿ ರಾಘವಿ ಬಿಸ್ಟ್ ಅವರು ಕೂಡ ಒಂದು ಸ್ವಲ್ಪ ಸಪೋರ್ಟಿಂಗ್ ರೋಲ್ನ ಕೊಟ್ಟರು. ಬಟ್ ಹೊಡಿಬಡಿ ಅಂತ ಹೇಳೋಕ್ಕಾಗಲ್ಲ, but it's good actually. Ellyse Perry ಅವ್ರು ಒಂದು ಕಡೆ ಹೊಡಿತಾ ಇದ್ರು, ಇವ್ರು ಒಂದು ಕಡೆ ಸ್ಟೆಬಿಲಿಟಿ ತೊಗೊಳ್ತಾ ಇದ್ರು. ಬಟ್ ಅದಾದ್ಮೇಲೆ ಗುರು ರಿಚಾ ಘೋಷು, ಕನಿಕಾ ಆಹುಜಾ ಸೂಪರ್ ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಒಟ್ನಲ್ಲಿ ಗೈಸ್, ನಮಗಂತೂ ನಿನ್ನೆ ಮ್ಯಾಚು ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಿಮಗೆ ನಿಮ್ಮ ಅನಿಸಿಕೆ ಏನು ನಿನ್ನೆ ಮ್ಯಾಚ್ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಆರ್ ಸಿ ಬಿ ಈ ಒಂದು ಫಸ್ಟ್ ಮ್ಯಾಚ್ ಗೆದ್ದಿರೋದು ಎಷ್ಟು ಖುಷಿ ಇದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.